ಸಿ.ಟಿ ರವಿ ನಿಲ್ಲಿಸಿದ ಹುಲಿ ಬಳಿ ನಿಂತು ಸಾವಿರಾರು ಜನ ಕಳೆದ ಚಿಕ್ಕಮಗಳೂರು ಹಬ್ಬದ ವೇಳೆ ಸೆಲ್ಫಿ ತೆಗೆದುಕೊಂಡಿದ್ದಾರೆ. ಹಗುರವಾಗಿ ಮಾತನಾಡುವುದನ್ನ ಕಾಂಗ್ರೆಸ್ ಬಿಡಬೇಕು ಅಂತ ಬಿಜೆಪಿ ನಗರ ವಕ್ತಾರ ಸುಧೀರ್ ತಿರುಗೇಟು ನೀಡಿದ್ದಾರೆ. ಸಿ.ಟಿ ರವಿ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡದೆ ಕ್ಷೇತ್ರದಲ್ಲಿ ನಡೆದಿರುವಂತಹ ಕಾಮಗಾರಿಗಳ ತನಿಖೆ ನಡೆಸಿ ಅಂತ ಸುಧೀರ್ ಸವಾಲ್ ಹಾಕಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಸುಧೀರ್, ವ್ಯಕ್ತಿಗತ ಟೀಕೆಗಳನ್ನ ಮಾಡಲು ನಾವು ಇಚ್ಛಿಸೋದಿಲ್ಲ. ಆದರೆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನೂರಾರು ಕೋಟಿ ಕಾಮಗಾರಿಗಳನ್ನ ಮಾಡಿರುವ ರವಿ ಬಗ್ಗೆ ಸಾರ್ವಜನಿಕರಲ್ಲಿ ಗೊಂದಲ ನಿರ್ಮಾಣ ಆಗಬಾರದು ಎಂಬ ಕಾರಣಕ್ಕಾಗಿ ಹೇಳಿಕೆ ನೀಡ್ತಿದ್ದೀನಿ ಎಂದಿದ್ದಾರೆ ಸುಧೀರ್. ನಿಮ್ಮದೇ ಸರ್ಕಾರ ಇದೆ, ಎಲ್ಲ ಕಾಮಗಾರಿಗಳು ಕಳಪೆ ಎಂದಾದ್ರೆ ತನಿಖೆಗೆ ಒಳಪಡಿಸಿ, ನೀವು ಈ ವಿಷಯದಲ್ಲಿ ತಜ್ಞರೇ ಎಂದು ಪ್ರಶ್ನೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ದೇಶದ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಬೇಕು, ಇಂತಹ ವಿಷಯಗಳು ಮಾತನಾಡಬಾರದು ಎಂದಿದ್ದಾರೆ. ಇದೇ ವೇಳೆ ಮಾತನಾಡಿದ ಸುಧೀರ್, ನಿಮಗೆ ಸಿಂಹ ಯಾವುದು ಹುಲಿ ಯಾವುದು ಅನ್ನೋದೇ ಗೊತ್ತಿಲ್ಲ ಅಂತ ಲೇವಡಿ ಮಾಡಿದ್ದಾರೆ.
ಇದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆ ಅಂದರೆ ದೇಶದ ಆಂತರಿಕ ಭದ್ರತೆ, ಅಭಿವೃದ್ಧಿ ವಿಚಾರ, ಆರ್ಥಿಕ ಪರಿಸ್ಥಿತಿ, ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಒಂದಷ್ಟು ಕಾಂಗ್ರೆಸ್ ನಾಯಕರು ವೈಯಕ್ತಿಕವಾಗಿ ನಮ್ಮ ಮಾಜಿ ಶಾಸಕರ ಮೇಲೆ ಅಭಿವೃದ್ಧಿ ವಿಚಾರದಲ್ಲಿ ಒಂದಷ್ಟು ವೈಯಕ್ತಿಕವಾಗಿ ಚರ್ಚೆ ಮಾಡ್ತಾರೆ. ನಮಗೇನು ಇಷ್ಟ ಇಲ್ಲ ಅದನ್ನು ಚರ್ಚೆ ಮಾಡಬೇಕು ಅಂತ. ಆದರೆ ಸಾರ್ವಜನಿಕವಾಗಿ ಗೊಂದಲ ಆಗಬಾರ್ದು ಅನ್ನೋ ಒಂದು ಏಕೈಕ ಕಾರಣದಿಂದ ಇದಕ್ಕೆ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದೇವೆ. ಒಂದಷ್ಟು ಹೇಳಿಕೆಗಳನ್ನು ನೀಡಿದ್ದಾರೆ, ಅಭಿವೃದ್ಧಿ ವಿಚಾರದಲ್ಲಿ ಒಂದಷ್ಟು ಕಳಪೆ ಕಾಮಗಾರಿ ಇದೆ ಅಂತೇಳಿ. ಅವ್ರದ್ದೇ ಸರ್ಕಾರ ಇದೆ, ದಯವಿಟ್ಟು ಅವರು ಅದನ್ನು ಅಲ್ಲಿ ತನಿಖೆ ಮಾಡಲಿ. ತನಿಖೆ ಮಾಡಿ ಯಾವ ಕೆಲಸ, ಇವರೇನು ಟೆಕ್ನಿಕಲಿ ಸುಪ್ರೀಂ ಏನಲ್ಲ, ಇವರೇನು ಟೆಕ್ನಿಕಲ್ ಹೆಡ್ ಏನಲ್ಲ, ಇವ್ರು ಹೇಳಿದ ತಕ್ಷಣ ಅದು ಕಳಪೆ ಅಂತ ಹೇಳೋದಕ್ಕೆ. ಅದಕ್ಕೆ ಅದರದ್ದೇ ಆದಂಥ ಒಂದಷ್ಟು ತಾಂತ್ರಿಕ ವರ್ಗ ಇರುತ್ತೆ, ಆ ವರ್ಗದಿಂದ ತನಿಖೆ ಮಾಡಿಸ್ಲಿ. ಇದು ಮೇಕ್ ಇನ್ ಇಂಡಿಯಾದ ಸ್ಟ್ಯಾಚು ಬಗ್ಗೆ ಹುಲಿ ಇದೆ, ಹುಲಿ ಕಂಡ್ರೆ ಮಕ್ಕಳು ಹೆದರ್ತಾರೆ ಅಂತೇಳಿ. ಚಿಕ್ಕಮಗಳೂರು ಹಬ್ಬದಲ್ಲಿ ಮಕ್ಕಳು ಎಷ್ಟು ಜನ ಸೆಲ್ಫಿ ತೊಗೊಂಡ್ರು, ಅದು ಹುಲಿಗೂ ಸಿಂಹಕ್ಕೂ ಗೊತ್ತಿಲ್ಲದಲ್ಲೇ ಇರೋರು ಹೆದರ್ತಾರೆ ಬಿಟ್ಟರೆ ಅದು ಸ್ಟ್ಯಾಚ್ಯೂ ಅಂತ ಗೊತ್ತಿರೋರು ಅದ್ರದ್ದು ಮೇಕ್ ಇನ್ ಇಂಡಿಯಾನ ಇಡೀ ದೇಶದ ಮೇಕ್ ಇನ್ ಇಂಡಿಯಾ ಏನು ಮಾಡಬೇಕು ಅಂತ ಮೋದಿಯವರು ಹೊರಟಿದ್ದಾರೆ. ಅದನ್ನು ಉತ್ತೇಜಿಸೋ ದೃಷ್ಟಿಯಿಂದ ಆ ಆ ಒಂದು ಇದನ್ನು ಬ ಕ ಲಾಂಛನವನ್ನು ಸ್ಥಾಪನೆ ಮಾಡಿದ್ದೇವೆ ಬಿಟ್ಟರೆ ಬೇರೆ ಯಾವ ದುರುದ್ದೇಶ ಇಲ್ಲ. ಹಾಗಾಗಿ ವೈಯಕ್ತಿಕ ಟೀಕೆಗಳನ್ನು ಕಾಂಗ್ರೆಸ್ಗರು ಬಿಟ್ಟು ಅಭಿವೃದ್ಧಿ ಚರ್ಚೆಗೆ ಬನ್ನಿ, ನಾವು ಸಿದ್ಧ ಸದಾ ಸಿದ್ಧ ಇದ್ದೇವೆ.